ನಮಸ್ಕಾರ ಸರ್, MobiOcean POS ಯಂತ್ರದಲ್ಲಿ DBT ಅಪ್ಲಿಕೇಶನ್ ಅನ್ನು ಹೇಗೆ ಅಪ್ಡೇಟ್ ಮಾಡುವುದು ಎಂದು ನೋಡೋಣ. ಅಪ್ಡೇಟ್ ಪ್ರಾರಂಭಿಸುವ ಮೊದಲು ನಿಮ್ಮ ಡಿವೈಸ್ನಲ್ಲಿ ಇಂಟರ್ನೆಟ್ ಸಂಪರ್ಕ ಇರಬೇಕು. ಜೊತೆಗೆ ಫಿಂಗರ್‌ಪ್ರಿಂಟ್ ಆಪ್ಷನ್ ಡಿಸೇಬಲ್ ಆಗಿದ್ದರೆ ಅದನ್ನು ಟಚ್ ಮಾಡಿ ಎನೇಬಲ್ ಮಾಡಬೇಕು. ಇವು ಎರಡು ಅಪ್ಡೇಟ್ಗೆ ಅಗತ್ಯ. ನಿಮ್ಮ ಯಂತ್ರದಲ್ಲಿ ಈಗಿರುವ ಹಳೆಯ ವರ್ಷನ್ ಮೂರು ಪಾಯಿಂಟ್ ಮೂರು, ಇದನ್ನು ನಾವು ಮೂರು ಪಾಯಿಂಟ್ ಮೂವತ್ತೊಂದುಗೆ ಅಪ್ಡೇಟ್ ಮಾಡಬೇಕಾಗಿದೆ. ಗಮನಿಸಿ, ಅಪ್ಲಿಕೇಶನ್ ಅನ್ನು ಅನ್ಇನ್ಸ್ಟಾಲ್ ಮಾಡಲು ಬೇಡ. ಡಿವೈಸ್ನಲ್ಲಿ Troubleshoot ಎಂಬ ಅಪ್ಲಿಕೇಶನ್ ಇದೆ. ಅದನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿದರೆ ಡೌನ್ಲೋಡ್ ಪ್ರಾರಂಭವಾಗುತ್ತದೆ. ಇನ್ಸ್ಟಾಲ್ ಆದ ನಂತರ ಅದು ಹೋಮ್ ಸ್ಕ್ರೀನ್ನಲ್ಲಿ ಕಾಣುತ್ತದೆ. Troubleshoot ಅಪ್ಲಿಕೇಶನ್ ಅನ್ನು ಓಪನ್ ಮಾಡಿದಾಗ ಅದು ಹಳೆಯ ಅಪ್ಲಿಕೇಶನ್ ಅನ್ನು ಸ್ವಯಂ ಅನ್ಇನ್ಸ್ಟಾಲ್ ಮಾಡಿ ಹೊಸ ವರ್ಷನ್ ಅನ್ನು ಇನ್ಸ್ಟಾಲ್ ಮಾಡುತ್ತದೆ. ಈ ಪ್ರಕ್ರಿಯೆ ನಡೆಯುತ್ತಿರುವಾಗ ಡಿವೈಸ್ ಅನ್ನು ಇಂಟರ್ನೆಟ್ಗೆ ಸಂಪರ್ಕದಲ್ಲೇ ಇರಿಸಿ. ಫರ್ಮ್ವೇರ್ ಅಥವಾ ಬೇರೆ ಅಪ್ಲಿಕೇಶನ್ಗಳು ಅಪ್ಡೇಟ್ ಆಗಬೇಕಾದರೆ Troubleshoot ಅವನ್ನು ಅಪ್ಡೇಟ್ ಮಾಡುತ್ತದೆ. ಹಾಗಾಗಿ ಸ್ವಲ್ಪ ಸಮಯ ಬೇಕಾಗಬಹುದು. ಪ್ರಕ್ರಿಯೆ ಸಂಪೂರ್ಣವಾದ ನಂತರ Troubleshoot ಅಪ್ಲಿಕೇಶನ್ ಸ್ವಯಂ ಅನ್ಇನ್ಸ್ಟಾಲ್ ಆಗುತ್ತದೆ ಮತ್ತು ನಿಮ್ಮ POS ಯಂತ್ರದಲ್ಲಿ DBT ಅಪ್ಲಿಕೇಶನ್ ಹೊಸ ವರ್ಷನ್ಗೆ ಅಪ್ಡೇಟ್ ಆಗಿರುತ್ತದೆ.